Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಸೊ ನಾನಿವಾಗ ಮತ್ತೆ ನನ್ನ ರೊಟೀನ್ ವ್ಲಾಗನ್ನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬ್ಯಾಕ್ ಟು ನಾರ್ಮಲ್ ರೊಟೀನ್ ಅಂತಲೇ ಹೇಳಬಹುದು. ಸೊ ಇದು ಸಂಡೇ ನಾನು ನೈಟಿಂದ ವ್ಲಾಗನ್ನು ನಾನಿಲ್ಲಿ ಏನೋ ಶೂಟ್ ಮಾಡ್ಕೋತಾ ಇರೋದು. ಆ್ಯಕ್ಚುಲಿ ನಾಳೆ ಮಂಡೇಯಿಂದ ನನಗೆ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ನಾನಿವಾಗ ಮತ್ತೆ ಏನು ರಜಾ ಎಲ್ಲ ಮುಗಿಸಿ ಮತ್ತೆ ಸ್ಕೂಲಿಗೆ ಹೋಗಬೇಕಲ್ವ, ಹಾಗಾಗಿ ಸೊ ರಜಾ ಎಲ್ಲ ಕಂಪ್ಲೀಟ್ ಆಗಿ ಮತ್ತೆ ನನಗೆ ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ನನ್ನ ರೊಟೀನ್ ಒಂದು ಹೇಗಿರುತ್ತೆ, ನಾರ್ಮಲ್ ನಾನು ಮತ್ತೆ ಫಸ್ಟ್ ಹೇಗೆ ನನ್ನ ಒಂದು ವರ್ಕಿಂಗ್ ವುಮೆನ್ ಲೈಫ್ ಸ್ಟೈಲ್ ಹೇಗಿತ್ತು ಅದನ್ನು ನಿಮಗೆ ಇಲ್ಲಿ ಶೇರ್ ಮಾಡೋಣ ಅಂಥೇಳಿ ಈ ಒಂದು ವಿಡಿಯೋ ನಾನಿಲ್ಲಿ ಮಾಡ್ಕೋತಾ ಇದ್ದೀನಿ. ಸೊ ಸಂಡೇ ನೈಟ್ ಆಗಿದ್ದರಿಂದ ಸಂಡೇ ಎಲ್ಲ ಊಟ ಎಲ್ಲ ಮುಗಿಸಿದ್ದಾಗಿತ್ತು. ಸೊ ಅದಾದ ನಂತರನೇ ಫಸ್ಟ್ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಿಮಗೆಲ್ಲ ಗೊತ್ತೇ ಇದೆ, ನಾನು ಬೆಳಿಗ್ಗೆ ಬೇಗನೆ ಸ್ಕೂಲಿಗೆ ಹೋಗೋದ್ರಿಂದ ಬೆಳಿಗ್ಗೆ ಎದ್ದಿದ್ದನ್ನೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ನನಗೆ ಟೈಮ್ ಆಗುತ್ತೆ. ಸೊ ಆಲ್ಮೋಸ್ಟ್ ನನ್ನ ಪ್ರಕಾರ ವರ್ಕಿಂಗ್ ವುಮೆನ್ಸ್ ಎಲ್ಲ ಇದೇ ರೀತಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಯಾರಾದರೂ ವರ್ಕಿಂಗ್ ವುಮೆನ್ ಇದ್ದರೆ ಹೀಗೆ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಫಸ್ಟಿಗೆ ನಾನೊಂದು ಲಿಕ್ವಿಡ್ನ ನಾನೇ ರೆಡಿ ಮಾಡ್ಕೊಂಡಿದ್ದೆ. ಇಲ್ಲಿ ಪಕ್ಕದಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ಸ್ಪ್ರೇಯರ್ ಬಾಟಲಲ್ಲಿ ಸ್ವಲ್ಪ ವಿನೆಗರು ಹಾಗೆ ವಾಟರು ಮತ್ತು ಸೋಪ್ ಲಿಕ್ವಿಡ್ಡು ಇದನ್ನೆಲ್ಲ ಹಾಕಿ ಅದನ್ನು ಸ್ವಲ್ಪ ರೆಡಿ ಮಾಡ್ಕೊಂಡಿರ್ತೀನಿ. ಆ ಲಿಕ್ವಿಡನ್ನು ಹಾಕಿ ನಾನಿಲ್ಲಿ ಗ್ಯಾಸ್ ಸ್ಟವ್ ಇರಬಹುದು ಅಥವಾ ಏನು ಟೈಲ್ಸ್ ಇರಬಹುದು ಅಥವಾ ಸ್ಲ್ಯಾಬ್ ಇದನ್ನೆಲ್ಲ ಕೂಡ ಕ್ಲೀನ್ ಮಾಡ್ಕೋತೀನಿ. ಸೊ ಅದೇ ರೀತಿ ಇಲ್ಲೂ ಕೂಡ ಆ ಒಂದು ಲಿಕ್ವಿಡ್ನ ಸ್ಪ್ರೇ ಮಾಡಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವತ್ತು ಸಂಡೇ ಬೇರೆ ಆಗಿದ್ರಿಂದ ನಾನ್ ವೆಜ್ ಎಲ್ಲ ಮಾಡಿದ್ದು, ಸ್ವಲ್ಪ ಅದೆಲ್ಲ ಅದರದ್ದು ಸ್ಮೆಲ್ಲೆಲ್ಲ ಇರುತ್ತಲ್ವ, ಹಾಗಾಗಿ ನೀಟಾಗಿ ಅದನ್ನು ಹಾಕಿ ಎಲ್ಲ ಕ್ಲೀನ್ ಮಾಡಿ ಗ್ಯಾಸ್ ಎಲ್ಲ ಒರೆಸ್ಕೊಂಡೆ. ಹಾಗೆ ಇವಾಗ ಸಿಂಕಲ್ಲಿ ಪಾತ್ರೆಗಳು ಕೂಡ ಸ್ಟಾಕ್ ಆಗಿತ್ತು. ರಜೆ ಇದ್ದು ಸಂಡೇ ಮನೇಲಿದ್ದಿಂದ ತುಂಬ ಏನು ಪಾತ್ರೆಗಳನ್ನ ಇಟ್ಕೊಂಡಿರಲಿಲ್ಲ, ಜಸ್ಟ್ ಊಟ ಮಾಡಿದ್ದು ಹಾಗೆಯೇ ಗ್ಯಾಸ್ದು ಪಾತ್ರೆ ಈ ಥರದಿತ್ತು, ಅದನ್ನೆಲ್ಲ ಕೂಡ ವಾಶ್ ಮಾಡಿ ಇವಾಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಕಿಚನ್ ಕೆಲಸ ಮುಗಿದ್ರೆ ನನಗೆ ಮೇಯ್ನ್ ಒಂದು ಕೆಲಸ ಮುಗೀತು ಅಂತಲೇ ಹೇಳ್ಬಹುದು. ಇದಾದ ನಂತರ ಇನ್ನು ಮನೆ ಕಸ ಗುಡಿಸಿ ಮನೆಯೂ ಕೂಡ ನಾನು ಇವಾಗಲೇ ನೈಟಲ್ಲೇ ಒರೆಸ್ಕೊಂಡ್ಬಿಡ್ತೀನಿ. ಸೊ ನನಗಿಲ್ಲಿ ಇವತ್ತು ನಮ್ಮ ಭಾವನ ಮಗಳು ಬಂದಿದ್ದು ನಮ್ಮ ಮನೆಗೆ, ಸಂಡೇ ರಜಾ ಇತ್ತಲ್ಲ ಅಂತ ಹೇಳಿ. ಪಾಪ ಅವಳು ನನಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ಲು. ಅವಳ ಮನೆ ಕಸನೆಲ್ಲ ಗುಡಿಸ್ಕೊಟ್ಲು. ಹಾಗೆ ಆಮೇಲೆ ನಾನು ಮನೆ ಕೂಡ ಒರೆಸ್ಕೊಂಡೆ. ಸೊ ಈ ರೀತಿ ನೈಟ್ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸ್ಕೊಂಡು ನಾವು ತುಂಬಾ ಟೈಮ್ ಆಗೋಯ್ತಿದ್ದನ್ನೆಲ್ಲ ಮುಗಿಸಿ ನಾವು ಮಲಗೋಷ್ಟೊತ್ತಿಗೆ. ಸೊ ಹಾಗಾಗಿ ನಾನು ಮತ್ತೆ ನಾನೀಗ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನೋಡ್ತಿರಬಹುದು ನೀವೀಗ ಟೈಮ್ ಆಗಿದೆ 6:15. ಆ್ಯಕ್ಚುಲಿ ನಾನು 5:30ಗೆ ಅಲಾರಾಮ್ ಇಟ್ಕೊಂಡಿದ್ದೆ, ಬಟ್ ಬೆಳಿಗ್ಗೆನೇ ಮಳೆ ಬರ್ತಾಯಿತ್ತು ಮತ್ತು ಕರೆಂಟ್ ಕೂಡ ಇರಲಿಲ್ಲ. ಹಾಗಾಗಿ ನಾನು ಅಷ್ಟು ಬೇಗ ಎದ್ದೇಳಕ್ಕೆ ಹೋಗಲಿಲ್ಲ. ಕತ್ಲಲ್ಲಿ ಏನೂ ಮಾಡೋದಕ್ಕಾಗೋದಿಲ್ಲ ಅಂಥೇಳಿ ಸ್ವಲ್ಪ ಲೇಟಾಗಿ ಒಂದು 6:15 ಹಂಗೆ ಎದ್ದೆ. ಈಗಾಗಲೇ ಬಾಗಿಲೆಲ್ಲ ಒರೆಸಿ ಕ್ಲೀನ್ ಮಾಡಿ ಹಾಗೆ ಹೊಸ್ಲಿಗೆಲ್ಲ ಏನೋ ಗಂಧ ನಾಮ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿದ್ದೀನಿ. ಪ್ಯಾಸೇಜ್ ಕೂಡ ನೀಟಾಗಿ ಒರೆಸಿದ್ದೀನಿ. ಬಟ್ ಇನ್ನೂ ಕೂಡ ಮಳೆ ಬರ್ತಾನೆ ಇದೆ. ಇವತ್ತೇ ಫಸ್ಟ್ ಡೇ ಆ್ಯಕ್ಚುಲಿ ಮಳೆ ಬರ್ತಾನೆ ಇದೆ. ಏನು ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ.
ಫಸ್ಟ್ ಡೇ ಆಗಿರೋದ್ರಿಂದ ಹೋಗಲೇಬೇಕು, ಮಳೆ ಆದರೂ ಪರವಾಗಿಲ್ಲ, ಮಳೆ ನೆನ್ಕೊಂಡಾದ್ರೂ ಪರವಾಗಿಲ್ಲ, ಸ್ಕೂಲಿಗೆ ಹೋಗಲೇಬೇಕು, ಫಸ್ಟ್ ಡೇ ಅಲ್ವಾ. ಆ್ಯಂಡ್ ಅದು ಅಲ್ಲದೆ ನಿಮ್ಗೆ ಇನ್ನೂ ಒಂದು ವಿಷಯ ಕೂಡ ಹೇಳ್ಬೇಕು ನಾನು. ಏನಂತ ಹೇಳಿದ್ರೆ, ನಾನಿವಾಗ ಹೋಗ್ತಿರೋದು ಬೇರೆ ಹೊಸ ಸ್ಕೂಲಿಗೆ. ನನ್ನ ಸ್ಕೂಲನ್ನ ಚೇಂಜ್ ಮಾಡಿದ್ದೀನಿ ನಾನಿವಾಗ. ಮುಂಚೆ ಹೋಗ್ತಿದ್ದಂಥ ಸ್ಕೂಲ್ನ ಚೇಂಜ್ ಮಾಡಿ ನಾನಿವಾಗ ಬೇರೆ ಸ್ಕೂಲಿಗೆ ಜಾಯ್ನ್ ಆಗಿದ್ದೀನಿ. ಸೊ ಅದಕ್ಕೊಂದಷ್ಟು ಏನು ನನ್ನದೇ ಪರ್ಸ್ನಲ್ ರೀಸನ್ಸ್ ಇದೆ. ಅಂದರೆ ನಾನಿವಾಗ ಈ ಮನೆಗೆ ನಾನೇನು ಶಿಫ್ಟ್ ಆದೆ ಅಲ್ವಾ, ಲಾಸ್ಟ್ ಒಂದು 6 ಮಂತ್ಸ್ ಬ್ಯಾಕ್. ಅದಾದ ನಂತರ ನನಗೆ ಸ್ವಲ್ಪ ತುಂಬಾ ದೂರ ಆಗ್ತಿತ್ತು ನನಗೆ ಆ ಸ್ಕೂಲಿಗೆ ಹೋಗಲಿಕ್ಕೆ. ಮತ್ತು ಯಾವಾಗಲೂ ಹಸ್ಬೆಂಡ್ ಡ್ರಾಪ್ ಪಿಕಪ್ ಎಲ್ಲ ಮಾಡಬೇಕಿತ್ತು. ಹಾಗಾಗಿ ಸ್ವಲ್ಪ ಅದು ನನಗೆ ಕಷ್ಟ ಅನಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ನಿಯರಲ್ಲೇ ನಾನು ಏನು ಸ್ಕೂಲ್ನ ಸರ್ಚ್ ಮಾಡ್ತಿದ್ದೆ. ಹಾಗಾಗಿ ನನಗೆ ಸ್ವಲ್ಪ ನಿಯರಲ್ಲೇ ಈ ಸ್ಕೂಲ್ ಸಿಕ್ತು ಅಂತ ಹೇಳಿ ನಾನು ಇವಾಗ ಹೊಸ ಸ್ಕೂಲ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಆ ಹೊಸ ಸ್ಕೂಲಲ್ಲಿ ಇವತ್ತು ಆ್ಯಕ್ಚುಲಿ ನಂದು ಫಸ್ಟ್ ಡೇ. ಆ್ಯಂಡ್ ಇವತ್ತಿನ ಸ್ಕೂಲ್ ಅಂದರೆ ಜನರಲ್ ಆಗಿ ಎಲ್ರಿಗೂ ಏನು ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ, ಜಸ್ಟ್ ಅಲ್ಲಿನ 10ಗೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ನಾವು 10ಗೆ ಹ್ಯಾಂಡಲ್ ಮಾಡೋದ್ರಿಂದ 10th ನಮ್ಮನ್ನು ಏನು ಟೀಚ್ ಮಾಡಲಿಕ್ಕೆ ನನಗೂ ಕೂಡ ಇವತ್ತಿಂದನೇ ಅವರು ಕರೆದಿದ್ರು. ಸೊ ಜಸ್ಟ್ ಈಗ 1 ವೀಕ್ ಇರುತ್ತೆ ಆ್ಯಂಡ್ ನೆಕ್ಸ್ಟ್ ವೀಕ್ ಮತ್ತೆ ರಜಾ ಇರುತ್ತೆ ನಮಗೆ. ಯಾಕಂದರೆ ನೆಕ್ಸ್ಟ್ ವೀಕ್ ಅಗೇನ್ ಮತ್ತೆ SLC ಅವರು ಸೆಕೆಂಡ್ ಎಕ್ಸಾಮ್ ಇರುತ್ತಲ್ಲ, ಹಾಗಾಗಿ ಅದು ಎಕ್ಸಾಮ್ ಸೆಂಟರ್ ಕೂಡ ಆಗಿರುತ್ತೆ ಅದೇ ಸ್ಕೂಲು. ಹಾಗಾಗಿ ಅವಾಗ ನಮಗೆ ರಜಾ ಇರುತ್ತೆ. ಸೊ ಈ ಒಂದು ವೀಕ್ ಹೋಗಬೇಕು. ಅದಾದ ನಂತರ ಇನ್ನು ಯೂಶ್ವಲ್ ಆಗಿ ನಮಗೆ ಜೂನ್ 2ಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸೊ ನಾನಿವಾಗ ಬೆಳಗ್ಗೆ ಅದಾಯ್ತಲ್ಲ ಕ್ಲೀನೆಲ್ಲ ಮಾಡಿದ್ದು, ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ಬಂದೆ. ಫ್ರೆಶ್ ಅಪ್ ಆಗಿ ಬಂದು ಫಸ್ಟು ನಾನು ಬಾದಾಮಿನ ನೆನೆಸಿಟ್ಕೊಂಡಿದ್ದೆ, ಬಾದಾಮಿನೆಲ್ಲ ಬಿಡಿಸ್ಕೋತಾ ಇದ್ದೀನಿ. ಸೊ ಇದೆಲ್ಲ ನಿಮ್ಗೆ ಗೊತ್ತಿರುತ್ತೆ, ನಂದು ಯೂಶ್ವಲ್ ಆಗಿ ನಾನು ಮಾರ್ನಿಂಗು ಇದನ್ನೆಲ್ಲ ಫಾಲೋ ಮಾಡೇ ಮಾಡ್ತೀನಿ ಅಂತ ಹೇಳಿ. ಸೊ ಈಗಲೂ ಕೂಡ ಅಷ್ಟೇ ಬಾದಾಮಿನೆಲ್ಲ ನೆನೆಸಿಟ್ಕೊಂಡಿದ್ದು ಅದನ್ನೆಲ್ಲ ಪೀಲ್ ಮಾಡಿ ರೆಡಿ ಮಾಡಿಕೊಂಡೆ. ಹಾಗೆಯೇ ಬಿಸಿ ನೀರಿಗೆ ಸ್ವಲ್ಪ ವಿನೆಗರ್ನ ಹಾಕ್ಕೊಂಡು ಕುಡಿದೆ. ಯಾವ ವಿನೆಗರ್ ಅಂದರೆ ಇದು ಆ್ಯಪಲ್ ಸೈಡರ್ ವಿನೆಗರ್. ಅದನ್ನು ಕುಡಿದು ಬಾದಾಮಿನೆಲ್ಲ ತಿಂದಿದ್ದಾಯಿತು. ಇವಾಗ ನಾನು ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ಇವತ್ತು ಆಗಲೇ ಹೇಳ್ದಂಗೆ ಮಳೆ ಇದರಿಂದ ಕರೆಂಟ್ ಏನೂ ಇರಲಿಲ್ಲ. ಸೊ ಕರೆಂಟ್ ಇಲ್ಲದೆ ಇರೋ ಕಾರಣ ನಾನು ಸಿಂಪಲ್ಲಾಗಿ ಹೇಗೆ ಯಾವುದೇ ಮಸಾಲಗಳನ್ನು ರುಬ್ಬದಂತೆ ಈ ರೀತಿ ಒಂದು ಪಲಾವ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಇಲ್ಲಿ. ಅದು ತುಂಬ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಹೆವಿ ಮಸಾಲೆ ಇಷ್ಟ ಇಲ್ಲ ಅನ್ನುವಂಥವ್ರು ಸೊ ಈ ರೆಸಿಪಿನ ಖಂಡಿತ ಒಂದ್ಸಲ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ. ಸೊ ಇಲ್ಲಿ ನೋಡಿ, ಫಸ್ಟ್ ನಾನು ಒಂದು 2ರಿಂದ 3 ಸ್ಪೂನ್ ಅಥವಾ 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ ಹಾಕಿದ ನಂತರ ನಾನಿಲ್ಲಿ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ಸ್ವಲ್ಪ ಫ್ರೈ ಆಗೋ ತನಕ ಅದನ್ನು ನಾವು ಫ್ರೈ ಮಾಡ್ಕೋಬೇಕು. ಆ್ಯಂಡ್ ಈ ಒಂದು ಪಲಾವ್ಗೆ ಯಾವುದೇ ರೀತಿ ಮಸಾಲೆಗಳನ್ನ ರುಬ್ಬಿ ಹಾಕೋ ಹಾಗೆ ಏನೂ ಇಲ್ಲ. ನೋಡಿ, ಈರುಳ್ಳಿ ಫ್ರೈ ಆದ ನಂತರ ನಾನಿಲ್ಲಿ ಸ್ವಲ್ಪ ಚಕ್ಕೆ ಮತ್ತು ಲವಂಗನ ಕೂಡ ಕುಟ್ಟಿ ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೆ ನಾನು ಆಲ್ರೆಡಿ, ಅದನ್ನು ಹಾಕ್ಕೊಂಡೆ. ಅದಾದ ನಂತರ ನಾನಿಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಗೆ ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಕೂಡ ಚೆನ್ನಾಗಿ ಹಾಕ್ಕೊಂಡು ಕುಟಾಣಿ ಎಲ್ಲದನ್ನು ನಾನು ಜಜ್ಜಿ ಪೇಸ್ಟ್ ಮಾಡ್ಕೊಂಡಿದ್ದೆ. ನಾವು ಮಿಕ್ಸಿಯಲ್ಲಿ ರುಬ್ಬಿ ಮಾಡೋದಕ್ಕಿಂತ ಈ ಥರ ಮಾಡಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಅದನ್ನು ಸ್ವಲ್ಪ ಫ್ರೈ ಮಾಡಿದ ನಂತರ ಟೊಮೊಟೊ ಹಾಕಿದ್ದೀನಿ. ಸೊ ಟೊಮೊಟೊ ಕೂಡ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಸ್ವಲ್ಪ ಅದೆಲ್ಲ ಫ್ರೈ ಆಗಿದ್ಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು, ಎಷ್ಟು ಅಕ್ಕಿ ಬೇಕೋ ಅಷ್ಟು ಅಕ್ಕಿನ ಕೂಡ ಹಾಕ್ಕೊಂಡು, ರುಚಿ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು, ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾವು ಏನು ಹೆಚ್ಚು ಹಾಕ್ಕೊಂಡು, ಸ್ವಲ್ಪ ಇದಕ್ಕೆ ನಾವು ಕಾಯಿ ತುರಿ ಬೇಕಾದರೂ ಹಾಕ್ಕೋಬಹುದು, ಮತ್ತು ಸ್ವಲ್ಪ ನಿಂಬೆ ರಸ ಕೂಡ ಹಾಕ್ಕೋಬಹುದು. ನಾನು ಅದನ್ನೆಲ್ಲ ಏನು ಹಾಕೋಕ್ಕೆ ಹೋಗಿಲ್ಲ ಇವತ್ತಿಲ್ಲಿ, ಜಸ್ಟ್ ಸಿಂಪಲ್ಲಾಗಿ ಮಾಡಿದ್ದೀನಿ. ತುಂಬಾ ಮಸಾಲೆ ಇಷ್ಟ ಇಲ್ಲ ಅನ್ನೋಂಥವ್ರು ಇದನ್ನು ಖಂಡಿತ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಜೊತೆಗೆ ಬೇಕಾದ್ರೆ ಯಾವ್ದಾದ್ರು ನೀವು ಏನು ಕೂಟ್ಗಳನ್ನು ಅಥವಾ ಕುರ್ಮಾನೋ ಮಾಡಿಕೊಂಡ್ರೆ ಇನ್ನೂ ಕೂಡ ಚೆನ್ನಾಗಿ ಅನಿಸುತ್ತೆ. ಸೊ ಅದೆಲ್ಲ ಆಗಿ ನಾನು ಇವಾಗ ವಿಷಲ್ ಬರ್ಲಿಕ್ಕೆ ಇಟ್ಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ಸೊ ಕರೆಂಟ್ ಇಲ್ಲ, ನೋಡ್ತಿರಬಹುದು ಸ್ವಲ್ಪ ಹೇಗೆ ಅದು ಡಿಮ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನಾನಿವಾಗ ಬೇಗ ಬೇಗ ರೆಡಿಯಾಗಿ ಹೊರಡಬೇಕಲ್ಲ, ಹಾಗಾಗಿ ರೆಡಿ ಆಗ್ತಾ ಇದ್ದೀನಿ. ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ಸ್ಯಾರಿ ಎಲ್ಲ ಹಾಕ್ಕೊಂಡು ಹೋಗೋಣ ಅಂತೇಳಿ ರೆಡಿ ಆಗ್ತಾ ಇದ್ದೀನಿ. ಆ್ಯಕ್ಚುಲಿ ನಮಗೆ ಇಲ್ಲಿ ಸ್ಕೂಲ್ದೇನೆ ಬಸ್ ಬರುತ್ತೆ, ಬಟ್ ಈಗಿನ ರೆಗ್ಯುಲರಾಗಿ ಸ್ಕೂಲ್ ಸ್ಟಾರ್ಟ್ ಆಗಿಲ್ದಿರೋದ್ರಿಂದ ಸ್ಕೂಲ್ ಬಸ್ ಬರೋದು ಜೂನ್ 2ರಿಂದ. ಅಲ್ಲಿವರೆಗೆ ನಾವು ನಮ್ಮದೇ ಏನಾದರೂ ವೆಹಿಕಲ್ ವ್ಯವಸ್ಥೆ ಮಾಡ್ಕೊಂಡು ಹೋಗಬೇಕಾಗಿರುತ್ತೆ. ಸೊ ರೆಡಿ ಎಲ್ಲ ಆಗೋ ಅಷ್ಟೊತ್ತಿಗೆ ಕುಕ್ಕರ್ ಕೂಡ ವಿಷಲ್ ಬಂದು ಎಲ್ಲ ಅದು ಕೂಡ ರೆಡಿ ಆಗಿತ್ತು. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಅದು ಬಂದಿದೆ ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಎಲ್ಲ ಜಜ್ಜಿ ಹಾಕಿರೋದ್ರಿಂದ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ, ತುಂಬ ಲೈಟಾಗಿ ಫೀಲ್ ಆಗುತ್ತೆ. ಕೆಲವರಿಗೆಲ್ಲ ಬೇಸಿಗೆ ಟೈಮಲ್ಲಿ ಅಥವಾ ಕೆಲವರಿಗೆಲ್ಲ ಸಾಮಾನ್ಯವಾಗಿ ಹೆವಿ ಮಸಾಲೆ ತಿನ್ನೋಕೆ ಇಷ್ಟ ಆಗಲ್ಲ. ಸೊ ಅಂಥವ್ರು ಖಂಡಿತ ಟ್ರೈ ಮಾಡಿ. ಇವಾಗ ನಾನು ಕೂಡ ಡಬ್ಬಿ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ನಾನೊಬ್ಳಿಗೇನೆ, ಇನ್ನು ಮಗಂಗೆ ಸ್ಕೂಲ್ ಸ್ಟಾರ್ಟ್ ಆಗಿಲ್ವಲ್ಲ, ನಾನೊಬ್ಬಳೇ ಆಗಿರೋದ್ರಿಂದ ಒಂದೇ ಒಂದು ಡಬ್ಬಿನ ಪ್ಯಾಕ್ ಮಾಡ್ತಿದ್ದೀನಿ. ಸೊ ಡಬ್ಬಿ ಎಲ್ಲ ಪ್ಯಾಕ್ ಮಾಡಿದ ನಂತರ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡು ನಾನು ಕೂಡ ತಿಂಡಿ ಮಾಡಿಕೊಂಡು ಹೊರಡೋದೇನೆ. ಸೊ ಇವಾಗ ನಾನು ಆ್ಯಕ್ಚುಲಿ ಈ ಒಂದು ವೀಕು ನಾನು ಬಸ್ನಲ್ಲೇ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಅಂದರೆ ಇದು ಬಸ್ ಕನ್ವೀನಿಯೆಂಟ್ ಇದೆ ಈ ಪ್ಲೇಸು. ನಾನು ಮುಂಚೆ ಹೋಗ್ತಿದ್ದಂಥ ಸ್ಕೂಲಿಗೆ ನನಗೆ ಬಸ್ ಕನ್ವೀನಿಯೆಂಟ್ ಇರಲಿಲ್ಲ. ಅಂದರೆ ಯಾವಾಗಲೂ ಹಸ್ಬೆಂಡನ್ನೇ ಡ್ರಾಪ್ ಪಿಕಪ್ ಮಾಡಬೇಕಾಗಿತ್ತು. ಅಲ್ಲಿ ಸ್ವಲ್ಪ ಬಸ್ಸಿಗೆ ಪ್ರಾಬ್ಲಮ್ ಇತ್ತು. ಬಟ್ ಇಲ್ಲಿ ಏನಿಲ್ಲ. ಸೊ ನನಗೆ ಇಲ್ಲಿ ಮನೆ ಹತ್ರ ಬಸ್ ಹತ್ಕೊಂಡ್ರೆ ನನಗೆ ಆರಾಮಾಗಿ ಸ್ಕೂಲ್ ಹತ್ರನೇ ಬಸ್ ಸ್ಟಾಪ್ ಆಗುತ್ತೆ. ಹಾಗಾಗಿ ನನಗೆ ಇದೊಂದು ಕೂಡ ತುಂಬಾ ಏನು ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ಆ ಎಲ್ಲ ಕಾರಣಗಳಿಂದ ನಾನು ಆ ಸ್ಕೂಲ್ನ ಬಿಡಬೇಕಾಗಿ ಬಂತು. ಬಟ್ ತುಂಬಾ ಬೇಜಾರಿದೆ ನನಗೆ ಆ ಸ್ಕೂಲ್ನ ಬಿಟ್ಟಿರೋದ್ರಿಂದ. ಅಲ್ಲಿನ ಮಕ್ಕಳು ಎಲ್ಲ ಕೂಡ ತುಂಬ ಮಿಸ್ ಮಾಡ್ಕೋತೀನಿ. ಓಕೆ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ನಾವು ಮುಂದೆ ಮೂವ್ ಆಗ್ತಾನೆ ಇರಬೇಕು. ಸೊ ಇವಾಗ ನೋಡಿ, ತಿಂಡಿ ಎಲ್ಲ ಮಾಡಿಕೊಂಡು ಸ್ಕೂಲಿಗೆ ಹೊರಟೆ. ಇದು ಸಂಜೆ ಸ್ಕೂಲಿಂದ ಬಂದಮೇಲೆ ಮತ್ತೆ ವಿಡಿಯೋ ನಾನು ಕಂಟಿನ್ಯೂ ಮಾಡ್ತಿರೋದು. ಸಂಜೆ ಬಂದು ಸ್ವಲ್ಪ ಟಯರ್ಡ್ ಅನಿಸಿತ್ತು ಫಸ್ಟ್ ಡೇ ಆಗಿರೋದ್ರಿಂದ. ಸ್ವಲ್ಪ ಟೀ ಮತ್ತು ಬ್ರೆಡ್ ಎಲ್ಲ ಟೋಸ್ಟ್ ಮಾಡಿಕೊಂಡು ತಿಂದೆ. ತುಂಬ ದಿನಗಳಾಗೋಗಿತ್ತು ನಾನು ಏನು ಫುಲ್ ಡೇ ಕ್ಲಾಸಸ್ ಎಲ್ಲ ಹೋಗಿ, ಆಗಲೇ ಒಂದು ಮಂತ್ ನಮಗೆ ಬ್ರೇಕ್ ಸಿಕ್ಕಿದ್ರಿಂದ. ಸೊ ಮತ್ತೆ ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಆ ಫಸ್ಟ್ ಡೇ ಟಯರ್ಡ್ ಅಂತ ಅನಿಸೇ ಅನಿಸುತ್ತೆ. ಸೊ ಟೀ ಕುಡಿದು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿದ ನಂತರ ಇವಾಗ ನಾನು ರಾತ್ರಿಗೆ ಅಡುಗೆ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನಿಲ್ಲಿ ಹೀರೆಕಾಯಿ ಮತ್ತು ಬೇಳೆನ ಹಾಕಿ ಸಾಂಬಾರು ಮಾಡ್ತಿರೋದು. ಹಾಗಾಗಿ ಫಸ್ಟಿಗೆ ನಾನಿಲ್ಲಿ ಸ್ವಲ್ಪ ಬೇಳೆ ಮತ್ತು ಹೆಸರುಬೇಳೆ ಎರಡೂ ಕೂಡ ಹಾಕ್ಕೊಂಡಿದ್ದೀನಿ. ಹೆಸರುಬೇಳೆ ಹಾಕೋದ್ರಿಂದ ಸಾಂಬಾರು ತುಂಬ ಚೆನ್ನಾಗಿ ತಿಕ್ಕಾಗಿ ಬರುತ್ತೆ. ಹಾಗಾಗಿ ನಾನು ಹೆಸರುಬೇಳೆನ ಹಾಕ್ಕೊಂಡು ಬಳಸ್ತೀನಿ. ನಾನು ಅಂದರೆ ಬೇಳೆ ಸಾಂಬಾರಿಗೆಲ್ಲ ಎರಡೂ ಬೇಳೆ ಕೂಡ ನಾನು ಮಿಕ್ಸ್ ಮಾಡಿನೇ ಬಳಸ್ಕೊತೀನಿ. ಸೊ ಬೇಳೆ ಎರಡು ಕೂಡ ತೊಳೆದು ಹಾಕ್ಕೊಂಡು ನಂತರ ಸ್ವಲ್ಪ ಒಂದು ಈರುಳ್ಳಿನ ಹೆಚ್ಚಿ ಹಾಕ್ಕೊಂಡೆ. ನಂತರ ಹಾಗೆ ಒಂದು 3ರಿಂದ 4 ಟೊಮೊಟೊ ಕೂಡ ಹೆಚ್ಚು ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ನಾನಿಲ್ಲಿ ಕುಕ್ಕರ್ನಲ್ಲಿ ಲಿಡ್ ಕ್ಲೋಸ್ ಮಾಡಿ ಅದನ್ನು ವಿಷಲ್ ಬರ್ಲಿಕ್ಕೆ ಇಡ್ತಾ ಇದ್ದೀನಿ. ಸೊ ಎಣ್ಣೆ ಹಾಕೋದ್ರಿಂದ ಬೇಳೆ ತುಂಬ ಚೆನ್ನಾಗಿ ಬೇಗನೆ ಬೇಯುತ್ತೆ ಅಂತ ಹೇಳಿ ಎಣ್ಣೆನ ಹಾಕೋದು. ಉಪ್ಪು ಹಾಕೋದಿಲ್ಲ ನಾನು ಬೇಳೆ ಬೇಯೋ ಮುಂಚೆನೇ. ಬೇಳೆ ಬೆಂದೆಲ್ಲ ಆದಮೇಲೆ ಉಪ್ಪು ಹಾಕೋತೀನಿ. ಜಸ್ಟ್ ಎಣ್ಣೆ ಮಾತ್ರ ಹಾಕಿ ನಾನು ವಿಷಲ್ನ ತೊಗೊಳ್ತಾ ಇದ್ದೀನಿ. ಸೊ ಹಾಗೆ ಆ ಕಡೆ ನಾನು ಇವಾಗ ಇಲ್ಲಿ ಹೀರೆಕಾಯಿನೆಲ್ಲ ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಆ್ಯಕ್ಚುಲಿ ಹೀರೆಕಾಯಿ ತುಂಬಾ ಇಷ್ಟ ನನಗೆ. ಆ್ಯಕ್ಚುಲಿ ವೆಜಿಟೇಬಲ್ಸಲ್ಲಿ ಹೀರೆಕಾಯಿ ಬೆಂಡೆಕಾಯಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಇವಾಗ ಇಲ್ಲಿ ಹೀರೆಕಾಯಿ ಇತ್ತಲ್ಲ, ಫ್ರೆಶ್ ಆಗಿತ್ತು, ಸುಮ್ಮನೆ ಇಟ್ಟರೆ ಹಾಗೆ ಹಾಳಾಗುತ್ತೆ, ಅದನ್ನು ಬಳಸ್ಕೊಂಬರೋಣ ಅಂತ ಹೇಳಿ ನಾನು ಇವಾಗ ಸಾಂಬಾರು ಮಾಡಲಿಕ್ಕೆ ಇದನ್ನು ಹಾಕೋತಾ ಇದ್ದೀನಿ.
ಜಸ್ಟ್ ಪ್ಲೇನ್ ಕೂಡ ಮಾಡಬಹುದು ಬೇಳೆ ಸಾಂಬಾರನ್ನ, ಬಟ್ ಈ ಥರ ಸ್ವಲ್ಪ ತರಕಾರಿ ಎಲ್ಲ ಹಾಕ್ಕೊಂಡು ಮಾಡಿದಾಗ ಇನ್ನೂ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನಿಲ್ಲಿ ಹೀರೆಕಾಯಿನೆಲ್ಲ ಸಿಪ್ಪೆನೆಲ್ಲ ಓರ್ಕೊಳ್ಳೋಣ ಸ್ವಲ್ಪ ಮೀಡಿಯಮ್ ಸೈಜಲ್ಲೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಜಸ್ಟ್ ಏನು ನಾವು ಹೆಸರುಬೇಳೆ ಹಾಕಿರೋದ್ರಿಂದ ಸಾಂಬಾರು ಕೂಡ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಕೆಲವರು ಈ ಸಾಂಬಾರುಗಳಿಗೆ ಕಾಯಿ ಕೂಡ ರುಬ್ಬಿ ಹಾಕ್ತಾರೆ, ಬಟ್ ನಮಗೆ ಕಾಯಿ ರುಬ್ಬ ಎಲ್ಲ ಹಾಕಿ ಮಾಡಿದ್ರೆ ಅಷ್ಟೊಂದು ಸಾಂಬಾರು ಇಷ್ಟ ಆಗೋದಿಲ್ಲ. ನಾವು ಆಲ್ಮೋಸ್ಟ್ ಸ್ವಲ್ಪ ಕಾಯಿ ಯೂಸ್ ಮಾಡೋದು ತುಂಬ ಕಡಿಮೆ. ಮಸಾಲೆ ಸಾಂಬಾರೆಲ್ಲ ಏನಾದರೂ ಮಾಡಿದ್ರೆ ಮಾತ್ರ ನಾವು ಕಾಯಿನ ಬಳಸ್ತೀವಿ, ಅದು ಬಿಟ್ಟರೆ ತೆಂಗಿನಕಾಯಿ ನಾವು ಜಾಸ್ತಿ ಸಾಂಬಾರಿಗೆಲ್ಲ ಯೂಸ್ ಮಾಡೋದಿಲ್ಲ. ಹಾಗಾಗಿ ಸ್ವಲ್ಪ ನಾನು ಹೆಸರುಬೇಳೆನೇ ಹಾಕ್ಬಿಡ್ತೀನಿ. ಆವಾಗ ಸ್ವಲ್ಪ ಸಾಂಬಾರು ನನಗೆ ತಿಕ್ಕಂತ ಅನಿಸುತ್ತೆ. ಆಮೇಲೆ ಏನು ಆರಾಮಾಗಿ ಊಟ ಮಾಡಲಿಕ್ಕೆ ಕೂಡ ಚೆನ್ನಾಗಿ ಅನಿಸುತ್ತೆ. ಆ ಒಂದು ಏನು ಸಾಂಬಾರಲ್ಲಿ ಬೇಕಾದ್ರೆ ನಾವು ದೋಸೆ ಅದನ್ನೆಲ್ಲ ಕೂಡ ಇಡ್ಲಿ ಎಲ್ಲ ತಿನ್ನಬಹುದು, ಚೆನ್ನಾಗಿರುತ್ತೆ. ಸೊ ಇವಾಗ ನೋಡಿ, ವಿಷಲ್ ಕೂಡ ಬಂದಿದ್ದಾಗಿತ್ತು. ಮತ್ತೆ ಅದನ್ನು ಲಿಡ್ನ ಓಪನ್ ಮಾಡಿ ಬೇಯೋದಕ್ಕೆ ಇಟ್ಬಿಟ್ಟು ಬೇಳೆನೆಲ್ಲ ಸ್ವಲ್ಪ ಇನ್ನೂ ಎಕ್ಸ್ಟ್ರಾ ನೀರೇನು ಬೇಕೋ ಆ ನೀರೆಲ್ಲ ಹಾಕಿ ಅದನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ಹಾಗೆಯೇ ಹೆಚ್ಚಿಟ್ಕೊಂಡಿದ್ದಂಥ ಹೀರೆಕಾಯಿ ಕೂಡ ಹಾಕಿದ್ದೀನಿ. ಹೀರೆಕಾಯಿ ತುಂಬ ಟೈಮ್ ಬೇಕಾಗಿಲ್ಲ, ಕಡಿಮೆ ಸಮಯದಲ್ಲೇ ಬೇಗನೆ ಅದು ಬೆಂದೋಗ್ಬಿಡುತ್ತೆ. ಈಗ ಆಲ್ರೆಡಿ ಬೇಳೆ ಎಲ್ಲ ಬೇಯಿಸ್ಕೊಂಡಿರೋದ್ರಿಂದ ತುಂಬ ಇನ್ನೊಂದು 5-6 ನಿಮಿಷಕ್ಕೆ ಈ ಸಾಂಬಾರು ರೆಡಿ ಆಗಿಬಿಡುತ್ತೆ. ತುಂಬ ಕ್ವಿಕ್ಕಾಗಿ ಮಾಡ್ಕೋಬಹುದು ಆ್ಯಂಡ್ ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಇವಾಗ ಹೀರೆಕಾಯಿ ಎಲ್ಲ ಹಾಕಿದ ನಂತರ ಸಾಂಬಾರು ಪುಡಿ ಕೂಡ ಹಾಕ್ತೆ ನಾನು. ನಮಗೆ ರುಚಿಗೆ ಎಷ್ಟು ಬೇಕು ನೋಡಿ ಆ ಸಾಂಬಾರು ಪುಡಿ ನಮ್ಮ ಖಾರಕ್ಕೆ ತಕ್ಕಾಗ ಹಾಕ್ಕೋಬಹುದು. ಸೊ ಇದು ಮನೆಯಲ್ಲಿ ನಾವೇ ಮಾಡಿಸ್ಕೊಂಡಿರೋದು. ಆ್ಯಕ್ಚುಲಿ ನಾನು ಸಂಡೇ ಅಲ್ಲ ಸ್ಯಾಟರ್ಡೇ ಅನ್ನೋಷ್ಟೇ ನಾನು ಖಾರದ ಪುಡಿನ ಕೂಡ ಮನೆಯಲ್ಲಿ ಮಾಡಿಸ್ಕೊಂಡೆ. ತುಂಬಾ ಎಲ್ಲ ಖಾರದ ಪುಡಿ ಖಾಲಿ ಆಗಿತ್ತು. ಮಳೆ ಕೂಡ ಬರ್ತಿದ್ರಿಂದ ಬೆಳಿಗ್ಗೆ ಎಲ್ಲ ಮಳೆ ಇರೋದು, ಬಟ್ ಮಧ್ಯಾಹ್ನ ಟೈಮ್ ಸ್ವಲ್ಪ ಬಿಸಿಲಿರ್ತಾಯಿತ್ತು. ಆ ಬಿಸಿಲಲ್ಲಿ ಒಣಗಿಸ್ಕೊಂಡು ನಾನು ಮೆಣಸಿನ್ಕಾಯಿ ಧನಿಯಾ ಎಲ್ಲ ಕೂಡ ಖಾರದ ಪುಡಿ ಕೂಡ ಮಾಡಿಸಿ ಇಟ್ಕೊಂಡ್ಬಿಟ್ಟೆ. ಸೊ ಇವಾಗ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗಿನ್ನು ಒಂದು ವರ್ಷದ ತನಕ ನಮಗೆ ಏನು ಖಾರದ ಪುಡಿಗೆ ಸಮಸ್ಯೆ ಇರೋದಿಲ್ಲ. ಹಾಗಾಗಿ ಸೊ ಇವಾಗ ಅದನ್ನು ಬೇಯೋದಕ್ಕೆ ಇಟ್ಬಿಟ್ಟು ಬೆಳಿಗ್ಗೆ ಒಂದಷ್ಟು ಪಾತ್ರೆಗಳೆಲ್ಲ ವಾಶ್ ಮಾಡಿ ಅದನ್ನೆಲ್ಲ ಕೂಡ ಅರೇಂಜ್ ಮಾಡಿ ಜೋಡಿಸ್ತಾ ಇದ್ದೀನಿ. ಈ ಕಡೆ ಅಡುಗೆನೂ ಮಾಡ್ತಾ ಇರ್ತೀನಿ, ಆ ಕಡೆ ಹಾಗೆ ಆ ಕಿಚನ್ ಕ್ಲೀನಿಂಗ್ ಕೆಲಸ ಕೂಡ ನಡೀತಾನೆ ಇರುತ್ತೆ. ಸೊ ನಾವು ಈ ಥರ ಮಲ್ಟಿ ಟಾಸ್ಕಿಂಗ್ ಆಗಿದ್ದರೆ ಮಾತ್ರನೇ ನಾವು ಟೈಮ್ನ ಮ್ಯಾನೇಜ್ ಮಾಡೋಕ್ಕೆ ಸಾಧ್ಯ ಆಗೋದು, ಇಲ್ಲಾಂದರೆ ಖಂಡಿತವಾಗ್ಲೂ ನಾವು ಟೈಮ್ ಮ್ಯಾನೇಜ್ ಮಾಡೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಅದರಲ್ಲೂ ಕೂಡ ನಾವು ಏನೋ ಕೆಲಸಕ್ಕೆ ಹೋಗಬೇಕು, ಮನೆಯಲ್ಲೂ ಕೆಲಸ ಮಾಡಬೇಕು ಅಂದರೆ ನಾವು ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡು ಹೋಗಲೇಬೇಕಾಗುತ್ತೆ. ಸೊ ಇವಾಗ ಆ ಕಡೆ ಸಾಂಬಾರು ಕೂಡ ಬೇಯೋದಕ್ಕೆ ಇಟ್ಬಿಟ್ಟು ಇವಾಗ ಕಡೆ ಪಾತ್ರೆ ಕೂಡ ನಾನು ತೊಳ್ಕೊತಾ ಇದ್ದೀನಿ. ಸೊ ನನ್ನ ಗಮನ ನೀವು ನೋಡ್ತಿರಬಹುದು, ಯಾವಾಗಲೂ ಆ ಕಡೆ ನೋಡ್ತಾನೇ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಆ ಸಾಂಬಾರು ನಾನು ಇಟ್ಟಿರೋದ್ರಿಂದ ಸಾಂಬಾರು ಏನಾದರೂ ಅದು ಕುದ್ದು ಹುಕ್ಕಿ ಎಲ್ಲ ಚೆಲ್ಬಿಡುತ್ತೇನೋ ಅಂತಷ್ಟೇ. ನನಗೆ ಗ್ಯಾಸ್ ಎಲ್ಲ ಗಲೀಜಾಗ್ಬಿಟ್ರೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಆ ಕಡೆನೇ ನೋಡ್ಕೊಳ್ಳೋದು, ಪಾತ್ರೆ ತೊಳೆಯೋದು ಹಂಗೆ ಮಾಡ್ತಾನೇ ಇದ್ದೀನಿ. ಸೊ ಕಂಪ್ಲೀಟಾಗಿ ಇವಾಗ ಪಾತ್ರೆ ಎಲ್ಲ ವಾಶ್ ಮಾಡಿದ್ರೆ ಇನ್ನು ಅಡುಗೆ ಕೂಡ ಆಗುತ್ತೆ. ರೈಸ್ ಇಟ್ಕೊಂಡು ಇನ್ನು ಊಟ ಮಾಡೋದಷ್ಟೇ ಇವತ್ತಿನ ಕೆಲಸ.
ಇವಾಗ ಒಂದು ಕಡೆ ಸಾಂಬಾರು ಕೂಡ ಇನ್ನೇನು ಆಗೋದಕ್ಕೆ ಬಂತು, ಹಾಗೆ ರೈಸು ಕೂಡ ಇಟ್ಕೊಂಡೆ. ಈಗ ಸಾಂಬಾರಿಗೆ ಫೈನಲ್ ಆಗಿ ಒಗ್ಗರಣೆ ಒಂದು ಹಾಕಬೇಕು, ಅದನ್ನು ಮಾಡ್ಕೋತಾ ಇದ್ದೀನಿ. ಏನಿಲ್ಲ, ಸಿಂಪಲ್ಲಾಗಿಯೇ ಸಾಸಿವೆ ಮತ್ತು ಕರಿಬೇವು, ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಈರುಳ್ಳಿ ಇದನ್ನು ಹಾಕಿ, ಹಾಗೆ ಸ್ವಲ್ಪ ಹಿಂಗನ್ನು ಹಾಕಿ ಒಗ್ಗರಣೆ ಮಾಡಿ ಹಾಕಿದ್ರೆ ಸಾಂಬಾರು ತುಂಬಾ ಚೆನ್ನಾಗಿ ಘಮ ಘಮ ಅಂತ ಅಂತ ಇರುತ್ತೆ. ತುಂಬ ಇಷ್ಟ ಆಗುತ್ತೆ ನಿಜವಾಗ್ಲೂ ಈ ಥರ ಸಾಂಬಾರು ಮಾಡ್ಕೊಂಡು ತಿಂದರೆ. ಇದು ಕೂಡ ಹೆವಿ ಅನ್ಸಲ್ಲ ನಮ್ಗೆ. ಸಾಮಾನ್ಯವಾಗಿ ಹೆವಿ ಊಟ ಮಾಡೋದಕ್ಕೆ ಯಾರಿಗೂ ಇಷ್ಟ ಆಗಲ್ಲ. ಅಂದರೆ ತುಂಬ ಮಸಾಲೆ ಹಾಕಿದ್ದು, ತುಂಬ ಮಸಾಲೆ ರುಬ್ಬಿ ಹಾಕಿ ಮಾಡಿದ್ದು ಯಾವಾಗಲೂ ತಿನ್ನೋದಕ್ಕೆ ಯಾರಿಗೂ ಇಷ್ಟ ಆಗೋದಿಲ್ಲ ಅಲ್ವಾ? ಹಾಗಾಗಿ ಈ ಥರ ನಾವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ನೀವು ನೋಡ್ತಿರ್ಬೋದು, ನಾನು ಕುಕ್ಕರಲ್ಲಿ ಮಸಿ ಕೂಡ ಆಗ್ತಾಯಿದೆ. ಅಂದರೆ ಯಾಕೋ ಗೊತ್ತಿಲ್ಲ ನನಗೆ ಈ ಸ್ಟೌವಲ್ಲಿ ಸ್ವಲ್ಪ ಒಂದು ಸೈಡು ಹೆವಿ ಒಂದು ಏನು ಫ್ಲೇಮ್ ಬರ್ತಿದೆ, ಅದರಿಂದ ಪಾತ್ರೆ ಎಲ್ಲ ಆ ಥರ ಕಪ್ಪು ಕಪ್ಪಗಾಗ್ತಾ ಇದೆ. ಅದೊಂದು ಹೊಸದೇನೆ ನಿಮಗೆ ಗೊತ್ತಿದೆ. ಈಗ ನಾನು ಈ ಮನೆಗೆ ಬಂದಮೇಲೆ ತೊಗೊಂಡಿರೋದು ಗ್ಯಾಸ್ ಸ್ಟವ್ವು, ಆದರೆ ಆಗಲೇ ಅದು ಈ ಥರ ಆಗಿದೆ. ಅದನ್ನೊಂದು ರೆಡಿ ಮಾಡಿಸ್ಕೊಳ್ಬೇಕು. ಓಕೆ, ಇವಾಗ ಕಿಚನ್ ಕ್ಲೀನ್ ಕೆಲಸ ಮುಗೀತು, ಹಾಗೆ ಅಡುಗೆ ಕೂಡ ಎಲ್ಲ ಆಯಿತು. ಎಲ್ಲರೂ ಬರಲಿ ಊಟಕ್ಕೆ ಅಂಥೇಳಿ ವೆಯ್ಟ್ ಮಾಡಿಕೊಂಡು ಇದನ್ನೆಲ್ಲ ನಾನು ಅಲ್ಲಿ ಅರೇಂಜ್ ಮಾಡಿ ಇಟ್ಕೊಂಡೆ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ತೊಗೊಂಡು ಬಂದಿದ್ದನ್ನೆಲ್ಲನೂ ನೀಟಾಗಿ ಬಿಡಿಸಿ ಬಾಕ್ಸಲ್ಲಿ ಹಾಕಿ ಜೋಡಿಸಿಟ್ಕೋತಾ ಇದ್ದೀನಿ. ಸೊ ಆ ರೀತಿ ಅದನ್ನು ನಾನು ಬಿಡಿಸಿ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ನನಗೆ ಒಂದು 2 ವೀಕ್ಸ್ ತನಕ ಕೂಡ ಫ್ರೆಶ್ ಆಗಿರುವಂಥ ಕರಿಬೇವಿನ ಸೊಪ್ಪು ಸಿಗುತ್ತೆ. ಆ್ಯಂಡ್ ಹಾಗೆ ಯಾಕೋ ಸ್ವಲ್ಪ ಗಂಟಲು ಸ್ವಲ್ಪ ನನಗೆ ನೋವು ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಸ್ವಲ್ಪ ಬಿಸಿನೀರು ಕೂಡ ಮಾಡಿಕೊಂಡೆ ಕುಡಿಯೋಣ ಅಂಥೇಳಿ. ಸೊ ಫೈನಲಿ ನೋಡ್ತಿದ್ದೀರಾ, ನನ್ನ ಕಿಚನ್ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಮತ್ತು ನಾಳೆಗೆ ಸ್ಕೂಲಿಗೆ ಹೋಗಲಿಕ್ಕೆ ನಾನು ಎಲ್ಲ ಕೆಲಸ ಕೂಡ ಮಾಡಿ ಮುಗಿಸ್ದೆ ಅಂತಲೇ ಹೇಳಬಹುದು. ಸೊ ಇವಾಗ ಊಟ ಮಾಡಿ ಮಲಗೋದಷ್ಟೇ ಇವತ್ತಿನ ಒಂದು ವ್ಲಾಗು. ಈ ಒಂದು ನನ್ನ ರೊಟೀನ್ ವ್ಲಾಗ್ ಹೇಗಿತ್ತು, ಇಷ್ಟ ಆಯಿತಾ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. Thank you for watching. Bye bye.